ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ ವಿಶ್ವಮಾನ.
ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದಂದು ಅವರ ಶುಭಾಶಯಗಳೊಂದಿಗೆ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇಡೀ ನಮ್ಮ ದೇಶದ ಒಬ್ಬ, ನಾವು ದೇವರನ್ನಂತೂ ಕಾಣೋಕ್ಕಾಗಿಲ್ಲ, ಆದರೆ ನಮ್ಮ ಅಂಬೇಡ್ಕರ್ ರೂಪದಲ್ಲಿ ನಾವು ದೇವರನ್ನು ಕಂಡು ಇವತ್ತು ನಮ್ಮ ಭಾರತದ ಇವತ್ತಿನ ಸರ್ವಶ್ರೇಷ್ಠವಾದಂಥ ಒಂದು ಎಲ್ಲ ವಿಚಾರದಲ್ಲಿ ಕೂಡ ಸರ್ವಶ್ರೇಷ್ಠರಾಗಿ ಇವತ್ತು ನಮ್ಮ ಅಂಬೇಡ್ಕರ್ ಅವರು ಮಾಡಿದಂಥ ಒಂದು ಕಾರ್ಯಕ್ಕೆ ಇವತ್ತು ವಿಶ್ವವೇ ಮೆಚ್ಚಿದೆ. ಅಂಥ ಒಬ್ಬ ಮಹಾನ್ ನಾಯಕ ಮತ್ತೊಮ್ಮೆ ಹುಟ್ಟಿ ಬರಬೇಕಂತೇಳಿ ಕೂಡ ನಾವು ಹಲವಾರು ಸಂದರ್ಭದಲ್ಲಿ ಹೇಳ್ತಾ ಇರ್ತೀವಿ. ಆದರೆ ಇವತ್ತು ಇವತ್ತು ಏನು ಈ ಕೋಮುವಾದಿಯವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡಿದಂಥ ಸಂವಿಧಾನವನ್ನೇ ಬದಲಿ ಮಾಡೋಕ್ಕೆ ಇವತ್ತು ಇವತ್ತೇನು ದೇಶವನ್ನು ನಡೆಸುವಂಥ ಕೇಂದ್ರ ಸರ್ಕಾರದವರು ಹೊಂಟಿದ್ದಾರೆ. ಇವತ್ತು ಅವರಿಗೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಆದರ್ಶ ತತ್ವಗಳನ್ನು ಇಟ್ಕೊಂಡ್ರೆ ಮಾತ್ರನೇ ಅವರಿಗೆ ಒಂದು ಅವಕಾಶಗಳಿರುತ್ತೆ. ಅವನ್ನೆಲ್ಲ ಕೂಡ ಗಾಳಿಗೆ ತೂರಿ ಇವತ್ತೇನು ಮಾಡ್ತಾ ಇದ್ದಾರಲ್ಲ, ಬಾಬಾ ಸಾಹೇಬ್ ಅಂಬ ಅಂಬೇಡ್ಕರ್ ಮೇಲಿಂದನೇ ಅವ್ರಿಗೆ ಶಾಪ ಕೊಡ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿಸಿ ನಮ್ಮ ಭಾರತದ ಪ್ರತಿಯೊಬ್ಬರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ.